ನಮಸ್ತೆ ವೀಕ್ಷಕರೇ, ನಾವಿವತ್ತು ಬೆಂಗಳೂರಿನ T T D ದೇವಸ್ಥಾನದಲ್ಲಿದ್ದೀವಿ. ಚಿಕ್ಕ ತಿರುಪತಿ ಅಂತಲೇ ಫೇಮಸ್ ಆಗಿರುವಂತಹ ಈ ದೇವಾಲಯದಲ್ಲಿ ವೈಕುಂಠ ಏಕಾದಶಿಯ ಸಂಭ್ರಮ ಎಲ್ಲೆಡೆ ಮನೆ ಮಾಡಿದೆ. ಹಾಗೇನೆ ವಿಶೇಷವಾಗಿ ನೀವು ನೋಡ್ತಾ ಇರ್ಬೋದು, ವೈಕುಂಠ ಏಕಾದಶಿಯ ವಿಶೇಷವಾಗಿ ಮಾಡಿರುವಂತಹ ಹೂವಿನ ಅಲಂಕಾರ ಸೇಮ್ ಏನು ವೈಕುಂಠದ ದರ್ಶನವನ್ನೇ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಸುಮಾರು ಹದಿನೈದು ಲಕ್ಷ ವೆಚ್ಚದಲ್ಲಿ ಈ ಹೂವಿನ ಅಲಂಕಾರವನ್ನ ಮಾಡಲಾಗಿದೆ. ಈ ಅಲಂಕಾರವನ್ನು ಬನ್ನೇರುಘಟ್ಟದ ಅಂಬಾರಿ ಕನ್ವೆನ್ಷನ್ ಹಾಲ್ ಮಾಲೀಕರಾದ ಅನುಜ್ಞಾ ಅವರು ಉಸ್ತುವಾರಿಯನ್ನು ವಹಿಸಿಕೊಂಡು ಇದನ್ನ ಮಾಡಿಕೊಟ್ಟಿರುವಂತದ್ದು. ಇಂದು T T D ಸಂಪೂರ್ಣವಾಗಿ ಹೂವಿನ ಅಲಂಕಾರದಿಂದ ಕೂಡಿರುವಂತದ್ದು. ನೋಡಿ ನೋಡಿದವರಿಗೆ ದೇವಲೋಕದ ರೀತಿ ಮನಸ್ಸಿಗೆ ಆ, ಮುದ ಕೊಡ್ತಾ ಇದೆ. ಆ, ಒಂದ್ ರೀತಿಯಲ್ಲಿ ದೇವಲೋಕವೇ ಆ, ಏನು T T ಡಿಯಲ್ಲಿ ಮನೆ ಮಾಡಿದೆ ಅನ್ನುವ ರೀತಿಯಲ್ಲಿ ನಮ್ಗೆ ಹೂವಿನ ಅಲಂಕಾರಗಳು ವೈಭವವನ್ನು ನೋ- ನಾವು ನೋಡಬಹುದಾಗಿದೆ. ಇವತ್ತು ಏನು ವೈಕುಂಠ ಏಕಾದಶಿ ದಿನವಾಗಿದೆ. malleshwaramನಲ್ಲಿರುವ ತಿರುಮಲ ತಿರುಪತಿ ದೇವಸ್ಥಾನದ ಅಲಂಕಾರವು ನೋಡಿದವರಿಗೆ ಸಾಕ್ಷಾತ್ ವೈಕುಂಠದ ಏನು ವೈಕುಂಠದ ದರ್ಶನವನ್ನೇ ನೀಡ್ತಾ ಇದೆ ಅಂತಾನೆ ಹೇಳ್ಬೋದು. ಮುಖ್ಯವಾಗಿ ದೇವಸ್ಥಾನದಲ್ಲಿ ಬೇರೆ ಬೇರೆ ರೀತಿಯ ಹೂಗಳಿಂದ ಅಲಂಕಾರವನ್ನ ಮಾಡಲಾಗಿದೆ. ಆ, ಈ ಅಲಂಕಾರವನ್ನ ಬನ್ನೇರುಘಟ್ಟದ ಅಂಬಾರಿ ಕನ್ವೆನ್ಷನ್ ಹಾಲ್ ಮಾಲೀಕರಾದ ಅನುಜ್ಞಾ ಅವರು ಆ, ಏನು ಉಸ್ತುವಾರಿಯನ್ನ ವಹಿಸಿಕೊಂಡು ಸುಮಾರು ಹದಿನೈದು ಲಕ್ಷದ ವೆಚ್ಚದಲ್ಲಿ ಆ, ಈ ಹೂವಿನ ಅಲಂಕಾರವನ್ನ ಮಾಡಿಕೊಟ್ಟಿರುವಂತದ್ದು. ದೇವಸ್ಥಾನದ ಹೊರಭಾಗದಿಂದ ಹಿಡಿದು ಆ, ಒಳಗೆ ದೇವರ ಅಲಂಕಾರದವರೆಗೂ ಕೂಡ ಆ, ಈ ಉಸ್ತುವಾರಿಯನ್ನ ಅನಗ್ನ ಅವರು ಆ, ನ- ಏನು ಉಸ್ತುವಾರಿಯನ್ನ ವಹಿಸಿಕೊಂಡು ಮಾಡಿಕೊಟ್ಟಿರುವಂತದ್ದು. ಆ, ನೀವು ನೋಡ್ತಾ ಇರ್ಬೋದು, ಮುಖ್ಯವಾಗಿ ದೇವಸ್ಥಾನದಲ್ಲಿ ಬೇರೆ ಬೇರೆ ರೀತಿ ಹೂವುಗಳಿಂದ ಅಲಂಕಾರವನ್ನ ಮಾಡಲಾಗಿದೆ. ನಾನಾ ಬಗೆಯ ಹೂಗಳು, ಕಲ್ಪವೃಕ್ಷದ ಅಂದ್ರೆ ತೆಂಗಿನ ಗರಿಗಳಿಂದ ಕೂಡ ವಿಶೇಷವಾಗಿ ಅಲಂಕಾರವನ್ನ ಆ ದೇವಾಲಯದ ಅಲಂಕಾರವನ್ನ ಮಾಡಲಾಗಿದೆ. ಆ, ಇದು ಒಂದು ರೀತಿಯಲ್ಲಿ ವೈಕುಂಠವನ್ನ ಆ, ಏನು ಆ, ವೈಕುಂಠದ ದರ್ಶನವನ್ನೇ ಈ ದೇವಸ್ಥಾನದಲ್ಲಿ ಈ ಹೂವಿನ ಅಲಂಕಾರ ನೀಡ್ತಾ ಇರತಕ್ಕಂಥದ್ದು ನೀವು ನೋಡ್ತಾ ಇರ್ಬೋದು. ಆ, ಈ ಉಸ್ತುವಾರಿಯನ್ನ ಬನ್ನೇರುಘಟ್ಟದ ಅಂಬಾರಿ ಕನ್ವೆನ್ಷನ್ ಹಾಲ್ ಮಾಲೀಕರಾದ ಅನುಜ್ಞ ಅವರು ಮಾಡಿಕೊಟ್ಟಿರುವಂತದ್ದು. ಆ ವಿಶೇಷವಾಗಿ ಆ, ಆನೆಯ ಆಕೃತಿಯಲ್ಲೂ ಕೂಡ ಗುಲಾಬಿ ಹೂ ಮತ್ತು ಸೇವಂತಿಗೆ ಹೂಗಳಿಂದ ಅಲಂಕಾರವನ್ನ ಮಾಡಿರುವಂತದ್ದು. ದೇವಸ್ಥಾನದ ಮೂಲೆ ಮೂಲೆಗಳನ್ನು ಕೂಡ ಹೂವಿನ ಅಲಂಕಾರದಿಂದ ಆ, ಏನು ಹೂವಿನ ಅಲಂಕಾರವನ್ನ ನೀವು ನೋಡ್ತಾ ನೋಡ್ತಿರ್ಬೋದು. ಹೂವಿನ ಅಲಂಕಾರದಿಂದ ಕೂಡಿರುವಂತದ್ದು. ತೆಂಗಿನ ಗರಿ ಮತ್ತು ಹೂವಿನ ವಿಶೇಷವಾದ ಕೆ- ಹಲವಾರು ನಾನಾ ಬಗೆಯ ಹೂವಿನ ಅಲಂಕಾರದಿಂದ ದೇವಸ್ಥಾನವನ್ನ ಆ, ಸಾಕ್ಷಾತ್ ವೈಕುಂಠದ ರೀತಿ ಅಲಂಕಾರವನ್ನ ಮಾಡಿರುವಂತದ್ದು. ಆ, ಏನು ತಿರುಪತಿಗೆ ತಿರುಪತಿಯ ಏನು ಚಿಕ್ಕ ತಿರುಪತಿ ಅಂತಲೇ ಫೇಮಸ್ ಆಗಿರುವ ಬೆಂಗಳೂರಿನ T T D ದೇವಾಲಯದಲ್ಲಿ ಆ, ಈ ರೀತಿಯಾದ ಹೂವಿನ ವೈಭವವನ್ನ ನಾವು ನೋಡಬಹುದಾಗಿದೆ. ಆ, ಏನು ತಿರುಪತಿಯ ಆ, ದ- ದೇವಾಲಯಕ್ಕೆ ಸಂಬಂಧಪಟ್ಟ ಹಾಗೆ ಏನು ಮೂರು ನಾಮಗಳಿದೆ, ಆ ನಾಮಗಳನ್ನು ಕೂಡ ಗುಲಾಬಿ ಹೂವು ಮತ್ತು ಸೇವಂತಿಗೆ ಹೂಗಳಿಂದ ಅಲಂಕರಿಸಿ ಆ, ವಿಶೇಷವಾದ ರೀತಿಯಲ್ಲಿ ದೇವ ದೇವಸ್ಥಾನವನ್ನ ಕಂಗೊಳಿಸುವಂತೆ ಮಾಡಲಾಗಿದೆ. ಹಾಗೇನೆ ನೀವು ನೋಡ್ತಾ ಇರ್ಬೋದು, ಒಳಗಡೆ ಇನ್ನು ಆ, ದೇವಾಲಯದ ಒಳಗಡೆ ಕೂಡ ಆ, ಏನು ಹೊಂಬಾಳೆ ಅಂತ ಹೇಳ್ತಾರೆ, ಅಡಿಕೆ ಹೂವು, ಸಿಂಗಾರ ಹೂವು ಅಂತ ಏನ್ ಹೇಳ್ತಾರೆ, ಆ ಹೂಗಳಿಂದ ಈ ಅಲಂಕಾರವನ್ನ ಮಾಡಿರುವಂತದ್ದು. ಬನ್ನೇರುಘಟ್ಟದ ಅಂಬಾರಿ ಕನ್ವೆನ್ಷನ್ ಹಾಲ್ ಅನಗ ಅವರು ಈ ಅಲಂಕಾರವನ್ನ ಮಾಡಿಕೊಟ್ಟಿರುವಂತದ್ದು. ಹೂವಿನ ಅಲಂಕಾರ ವಿಶೇಷವಾಗಿ ದೇವಾಲಯಕ್ಕೆ ಬರ್ತಿರುವಂತಹ ಭಕ್ತಾದಿಗಳನ್ನ ಒಂದು ರೀತಿಯಲ್ಲಿ ಭಕ್ತಿಯಿಂದ ತುಂಬಿದ್ರೆ, ಇನ್ನೊಂದು ಇನ್ನೊಂದು ರೀತಿಯಲ್ಲಿ ಭಕ್ತಿಯಿಂದ ನೋಡ್ತಾ ಇದ್ರೆ ದೇವಸ್ಥಾನ ಸಾಕ್ಷಾತ್ ವೈಕುಂಠದ ಸ್ವರೂಪವನ್ನ ಕಾಣಿಸ್ತಾ ಇದೆ. ಸಾಕ್ಷಾತ್ ದೇವಾಲಯ ದೇವಸ್ಥಾನ ಏನು ದೇವಾಲಯದಲ್ಲಿ ಸ್ವರ್ಗವೇ ಕಾಣಿಸ್ತಾ ಇದೆ ಅನ್ನುವ ರೀತಿಯಲ್ಲಿ ಸಾಕ್ಷಾತ್ ವೈಕುಂಠ ದೇ ದೇವಲೋಕವೇ ಏನು ದೇವಸ್ಥಾನದಲ್ಲಿ ಕಾಣಿಸ್ತಾ ಇದೆ ಅನ್ನುವಂಥದ್ದು ಭಕ್ತಾದಿಗಳ ಏನು ಮನಸ್ಸಿಗೆ ಖುಷಿ ಕೊಡ್ತಿರ್ತಕ್ಕಂಥದ್ದು. ಎಲ್ಲಾ ರೀತಿಯ ಬೇರೆ ಬೇರೆ ಹೂಗಳಿಂದ ಬನ್ನೇರುಘಟ್ಟದ ಅಂಬಾರಿ ಕನ್ವೆನ್ಷನ್ ಅನಾಗ ಅವರು ಈ ಉಸ್ತುವಾರಿಯನ್ನ ವಹಿಸಿಕೊಂಡು ಸುಮಾರು ಹದಿನೈದು ಲಕ್ಷದ ವೆಚ್ಚದಲ್ಲಿ ಈ ಹೂವಿನ ಅಲಂಕಾರವನ್ನ ಮಾಡಲಾಗಿದೆ. ದೇವಸ್ಥಾನದ ಒಳಗಿನಿಂದ ಹೊರಗಿನಿಂದ ಹಿಡಿದು ಒಳಗಿನ ದೇವರ ಅಲಂಕಾರದವರೆಗೂ ಈ ಕಂಪ್ಲೀಟ್ ಏನು ದೇವರ ಹೂವಿನ ಅಲಂಕಾರವನ್ನ ಅನಗ ಅವರು ಮಾಡಿಕೊಟ್ಟಿರುವಂತದ್ದು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಅಜಯ್ ಜೊತೆ ಶಮ್ಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.